ಹಲೋ ಗೆಳೆಯರು, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣವನ್ನು ಯಾವ ರೀತಿ ಮಾಡೋದು ತಿಳಿಸ್ತಾ ಹೋಗ್ತಾನೆ ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರಾ, ಇಲ್ಲಿ 1ರಿಂದ 10 ಪಾಯಿಂಟ್ ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. 1ರಿಂದ 10 ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಏನ್ ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರುತ್ತೆ. ಓಕೆ ರೈಟ್, ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ. ಮೊದಲನೇ ಪಾಯಿಂಟ್, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಇಂದು 3ನೇ ಜನವರಿ, ಇಂದು 3ನೇ ಜನವರಿ. ಓಕೆ, ಮೂರನೇ ಪಾಯಿಂಟ್ ನೋಡಿ. ಪ್ರಥಮವಾಗಿ ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಶುಭಾಶಯಗಳು, ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ಪ್ರಥಮವಾಗಿ ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಶುಭಾಶಯಗಳು. ನಾಲ್ಕನೇ ಪಾಯಿಂಟ್, ಸಾವಿತ್ರಿಯವರ 194ನೇ ಜನ್ಮದಿನವಿಂದು. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ಇಂದು 3ನೇ ಜನವರಿ. ಪ್ರಥಮವಾಗಿ ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಜಯಂತಿಯ ಶುಭಾಶಯಗಳು. ಸಾವಿತ್ರಿಯವರ 194ನೇ ಜನ್ಮದಿನವಿಂದು. ಐದನೇ ಪಾಯಿಂಟ್, ಅವರ ಪತಿ ಜ್ಯೋತಿಬಾ ಫುಲೆ, ಅವರ ಪತಿ ಜ್ಯೋತಿಬಾ ಫುಲೆ. ಆರನೇ ಪಾಯಿಂಟ್, ಸಾವಿತ್ರಿಯವರಿಗೆ ಪತಿ ಜ್ಯೋತಿಬಾ ಫುಲೆ ಅವರೇ ಮೊದಲ ಶಿಕ್ಷಕರಾಗಿದ್ದರು, ಮೊದಲ ಶಿಕ್ಷಕರಾಗಿದ್ದರು.
ಮತ್ತು ನೋಡಿ, ಸಾವಿತ್ರಿಯವರಿಗೆ ಪತಿ ಜ್ಯೋತಿಬಾ ಫುಲೆ ಅವರೇ ಮೊದಲ ಶಿಕ್ಷಕರಾಗಿದ್ದರು. ಏಳನೇ ಪಾಯಿಂಟ್, ಆಗಿನ ಕಾಲದಲ್ಲೇ ದಂಪತಿಗಳು ಶೂದ್ರರು, ಅತಿ ಶೂದ್ರರು ಮತ್ತು ಮಹಿಳೆಯರಿಗೆ ವಿದ್ಯಾದಾನ ಮಾಡುವ ಮೂಲಕ ಹೊಸ ಮನ್ವಂತರಕ್ಕೆ ನಾಂದಿಯಾಡಿದರು. ಮತ್ತು ನೋಡಿ, ಆಗಿನ ಕಾಲದಲ್ಲಿ ದಂಪತಿಗಳು ಶೂದ್ರರು, ಅತಿಶೂದ್ರರು ಮತ್ತು ಮಹಿಳೆಯರಿಗೆ ವಿದ್ಯಾದಾನ ಮಾಡುವ ಮೂಲಕ ಹೊಸ ಮನ್ವಂತರಕ್ಕೆ ನಾಂದಿಯಾಡಿದರು. ಎಂಟನೇ ಪಾಯಿಂಟ್, ಮಿಚೆಲ್ ಅವರ ನಾರ್ಮಲ್ ಶಾಲೆಯಲ್ಲಿ ಸಾವಿತ್ರಿಯವರು ಶಿಕ್ಷಕಿಯ ತರಬೇತಿ ಪಡೆದರು. ಶಿಕ್ಷಕಿಯ ತರಬೇತಿ ಪಡೆದರು. ಮತ್ತೊಮ್ಮೆ ಮಿಚೆಲ್ ಅವರ ನಾರ್ಮಲ್ ಶಾಲೆಯಲ್ಲಿ ಸಾವಿತ್ರಿಯವರು ಶಿಕ್ಷಕಿಯ ತರಬೇತಿ ಪಡೆದರು. ಒಂಬತ್ತನೇ ಪಾಯಿಂಟ್, ಅವರ 17ನೇ ವರ್ಷದಲ್ಲಿ ಮಹಾರಾಷ್ಟ್ರದಲ್ಲಿ ತರಬೇತಿ ಪಡೆದ ಮೊದಲ ಶಿಕ್ಷಕಿಯಾದರು. ತರಬೇತಿ ಪಡೆದ ಮೊದಲ ಶಿಕ್ಷಕಿಯಾದರು. ಆನಂತರ 10ನೇ ಪಾಯಿಂಟ್ ನೋಡಿ, ಕೊನೆಯ ಪಾಯಿಂಟ್ ಇದು. ಇವರ ಸಾಧನೆಗೆ ಮೆಚ್ಚಿ ಬ್ರಿಟಿಷರು ಇಂಡಿಯನ್ ಫಸ್ಟ್ lady teacher, Indian first lady teacher ಎಂಬ ಬಿರುದು ನೀಡಿದರು, ಎಂಬ ಬಿರುದು ನೀಡಿದರು ಎಂದು ಹೇಳುತ್ತಾ ನನ್ನ ಈ ಭಾಷಣ ಮುಗಿಸುವೆ, ನನ್ನ ಈ ಭಾಷಣ ಮುಗಿಸುವೆ. ಜೈ ಹಿಂದ್, ಜೈ ಭಾರತ್. ಮತ್ತು ನೋಡಿ, ಇವರ ಸಾಧನೆಗೆ ಮೆಚ್ಚಿ ಬ್ರಿಟಿಷರು ಇಂಡಿಯನ್ ಫಸ್ಟ್ ಲೇಡಿ ಟೀಚರ್ ಎಂಬ ಬಿರುದು ನೀಡಿದರು ಎಂದು ಹೇಳುತ್ತಾ ನನ್ನ ಈ ಭಾಷಣ ಮುಗಿಸುವೆ. ಜೈ ಹಿಂದ್, ಜೈ ಭಾರತ್, ಭಾರತ್. Okay, right. ಹಾಗೆ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಾಗೋಣ. Thank you, thanks for watching, bye.